You you name?
My name is Vasco da Gama.
You you country?
My country is Maldives.
ಇವನು ಯಾರು? ಮಾಲ್ಡ್ ಮಲಾಡಿಸ್ ಅಂತ ಅದೆಲ್ಲ ಐತೋ, ಅದು ಅವನಿಗೆ ಗೊತ್ತು.
Oh, beautiful village. Your village is so beautiful. So village. So beautiful village.
ಏನೋ ಇಂಗ್ಲೀಷಲ್ಲಿ ಬೊಗಳ್ತಾವನತ್ತಾಗಿ.
What?
Dance dance.
Please song play.
الحبيبي الحبيبي ولا ولا الحبيبي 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 ولا ولا.
Girl, you're the bomb, you're the loving machine.
मेरे नस नस में, मेरे रग रग में।
ಏ ಭಾನು ದಿವಸ ನಮ್ಮ ಅತ್ತೆ ಮಗಂದು ಮದುವೆ ತಗೊಂಡ್ರು. ಈರಣ್ಣ ಬೇರೆ ಹೇಳಿದೆ ಚಪ್ಪರ ಹಾಕೋಕ್ಕೆ, ಅವ್ನು ಬೇರೆ ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಫೋನ್ ಬೇರೆ ಹೋಗ್ತಿಲ್ಲ. ನೆಟ್ರೆ ನಾವೇ ಹೋಗಿ ತೊಂದರೆ ಆಗುತ್ತೆ. ತೆಂಗಿನ ಮರ ಯಾರ್ಯಾರು ಹತ್ತಕ್ಕೆ ಬರುತ್ತೆ ನಿಮ್ಗೆ? ಯಾರಿಗಾರ ಹತ್ತಕ್ಕೆ ಬರ್ತೇನೆ ನಿಮ್ಗೇನ ತೆಂಗಿನ ಮರ ಏನಾರ? ಹಾಂ.
ಏ, ನನಗೆ ಹತ್ತಕ್ಕೆ ಬರಲ್ಲಪ್ಪ.
ಹೌದಾ? ನಿನಗೇನು ಬರ್ತೇನಾ?
ಆಯಾ ಆಯಾ ಆಯಾ.
ಇವನು ಬೇರೆ ಮೂಗ, ಇವನಿಗೆ ಬೇರೆ ಮಾತೇ ಬರಲ್ಲ. ರಾಜು, ನಿನಗೆ ನಿನ್ಗೆ ಬರ್ತೇನೆ ರಾಜು?
ಓ, ನಾನು ಅದ್ಯಾವುದೋ ಸಣ್ಣ ವಯಸ್ಸಲ್ಲಿ ಹತ್ತಿದ್ದೆ.
ಹಾಂ.
ಈಗ ಒಂದ್ಸರಿ ಟ್ರೈ ಮಾಡ್ತೀನಿ ಬರೋಣ.
ನಡಿಯಪ್ಪ ಹಂಗ ನೋಡೋಣ. ಹುಷಾರ್ದ ನಿಮ್ಮ ಅಪ್ಪ ಅಮ್ಮ ಮತ್ತೆ ನನ್ನ ಏನು ಹೇಳೋಣ ಬಿದ್ದರೆ ಏನಾರ.
ಏ, ಇವನ್ ಯಾರು? ವಾಸ್ಕೋಡಿಗಮ್ಮ, ವಾಸ್ಕೋಡಿಗಮ್ಮ, ನಿಂಗ್ ಮರ ತಗ ಬರ್ತೇನ? ತೆಂಗಿನ ಮರ, ತೆಂಗಿನ ಮರ ತಗ ಬರುತ್ತಾ?
What is your name?
ಏ ವಾಸ್ಕೋಡಿಗಮ್ಮ, ನಿಂಗ್ ಮರ ತಗ ಬರುತ್ತೆ ತೆಂಗಿನ ಮರ?
Huh?
ಏನ್ ಮಾತಾಡಲ್ಲ, ಕನ್ನಡ ಬಿಟ್ಟರೆ ಬರಲ್ಲ. ಇವ್ನು ಇಂಗ್ಲೀಷ್ ಅಲ್ಲಿ ಹೇಳ್ತಾರೆ. ಇಂಗ್ಲೀಷ್ ಯಾರಿಗೆ ಗೊತ್ತೈತಿ ಇಲ್ಲಿ?
What is your name?
ಅಲ್ಲಿ ನೇಮ್ ಅಂತ ನೇಮ್ ಅಂತ ಯಾರು ಇವನು?
What is your name?
You you which which you ತೆಂಗಿನ ಮರ ಹತ್ತಕ್ ಬರುತ್ತಾ ಅಂತ ಕೇಳ್ತಿರೋದು ನಾನು. ತೆಂಗಿನ ಮರ, ಕೋಕೋನಟ್ ಹತ್ತಾರ? ಕೋಕೋನಟ್ ಟ್ರೀ ಆ ಜಂಪಿಂಗ್.
No, yeah.
ರಾಜ, ನೀನ್ ಹತ್ತತಿ? ಹತ್ತಕ್ ಬರ್ತಾನೆ ನೀನ್ ಇವಾಗ. ಹತ್ತು ಹತ್ತು ರಾಜ, ಬೇಗ.
ಹಾಂ.
ಆ, ಒಳ್ಳೆ ಹಸಿರು ಚಪ್ರ ಹಾಕ್ಬೇಕು ನಾವು, ಒಳ್ಳೆ ಚೆನ್ನಾಗಿರೋದು. ಹೋಗೋಣ?
ಹಾಂ, ಬೇಗ.
ಏ ಹೊಸ್ಕೊಡಿಗಮ್ಮ, ಶೂಟ್ ಮಾಡುವ ಇಲ್ಲೆಲ್ಲ ಮುಂದೆ ಮಾಡಂತೆ.
Ah, sit, sit.
ಇದೇ ಕಡೆ ನಮ್ ತೋಟ, ಇದೇ ಕಡೆ ನಮ್ ತೋಟ.
ಹೌದಾ?
ಹಾ.
ಅಣ್ಣ, ಮೊದಲು ಮಾಯಸೊಪ್ಪು ತರೋಣ, ಆಮೇಲೆ ತೀರಾ ಸಾಗೆ ಇದು ಮಾಡೋಣ.
ಸಾಗೆ ಬೇಡವಾ ಈಗ?
ಈಗ ಬೇಡ, ಮೊದಲು ಮಾಯಸೊಪ್ಪು ಮಾಡ್ಕೊಳ್ಳಂಬ.
ಮೈನ್ ಸೊಪ್ಪು ತರೋಣ ಮೊದಲು, ಅದಾದ್ಮೇಲೆ ಆಮೇಲೆ ಸಾಗೆ ತಗೋಣ.
ಹಾಂ, ಮಾಯಸೊಪ್ಪು ಮಾಡ್ಕೊಳ್ಳೋಣ. ಹಾಂ, ಆಮೇಲೆ ಸಾಗೆ ಇದು ಮಾಡ್ಕೊಳ್ಳೋಣ.
ಸರಿ ಸರಿ, ಹಂಗೆ ಮಾಡೋಣ ಬಿಡಿ.
ಹಾಂ, ಬಾ.
Wow, super mango tree. Hey, it is your mango tree?
ಇವನು ಏನ್ ಹೇಳ್ತಾನ ಒಂದು ಅರ್ಥ ಆಗ್ತಿಲ್ಲ. ಯಾ ಯಾ ಏನ್ ಹೇಳ್ತಾನೆ ಏನು?
Oh, super, super, super mango tree.
ಹಾ, ಅಯ್ಯೋ, ಏನ್ ಮ್ಯಾಂಗೋ ಅಂತನೋ ಏನಂತ ಒಂದು ಮ್ಯಾಂಗೋ ಅಂದ್ರೆ ಏನ್ರು?
ಏ ಅದೇ ಅಣ್ಣ, ದಪ್ಪ ಇರುತ್ತಲ್ಲ ಹಣ್ಣು, ಹಣ್ಣು ಮಾವಿನ ಹಣ್ಣು.
ಇಷ್ಟಪ್ಪ. ಓ, ಇವನು ಕನ್ನಡ ಮಾವಿನ ಇವನು ಇಂಗ್ಲೀಷಲ್ಲಿ ಹೇಳ್ತಾವನೆ.
ಹ್ಞೂ, ಮ್ಯಾಂಗೋ ಅಂತ ಇಂಗ್ಲೀಷಲ್ಲಿ.
ಓ, ಇನ್ನು ಇನ್ನು ಹೇಳಿದ್ನ ಇವನು ಇಂಗ್ಲೀಷ್ ಅವನು.
Wow.
ಸಾಕಾ ಚಪ್ರಕ್ಕಾಗಲ್ಲ ಅಷ್ಟು ಸಾಕು.
What?
ಹಾ, ನೀನು ಅಮಿಗ ಕೂತ್ಕೊಂಡ್ಬೇಡಪ್ಪ, ನನಗೆ ಈ ತರ ಕೇಳಲೇಬೇಡ.
What?
What bot ಅನ್ನೋದು ಕನ್ನಡದಲ್ಲಿ ಮಾತಾಡ ಮಾತಾಡು.
Ambika Kukka?
ಹಾ, ಅಮಿಕ ಅಂದ್ರೆ ಏನು?
Ambika Kukka?
ಅಮಿಕ ಕೂತಾನೆ, ಅಮಿಕ ಕೂತ, ಅಮಿಕ ಅಮಿಕ ಕೂತ ಅಂದಿದ್ದು ನಾನು.
ಏನು?
ಹಾ,
ಆ? ಅಂಕ ಕುಕ್ಕ?
ಇಂಗ್ಲೀಷ್ ಯಾರಿಗಾರ ಬರ್ತೇನೆ ಇಲ್ಲಿ? ಯಾರಿಗಾರ
ಏ
ಅಂಕ
ನಿನ್ಗೆ ಬರ್ತೇನಾ? ಹಾ, ಇಂಗ್ಲೀಷ್ ಬರ್ತೇನೆ. ಏನ್ ಮೊದ್ಲೇ ಯಾಗ ಇಂಗ್ಲೀಷಲ್ಲಿ ಬರ್ತೀವಿ ನಿನಗೆ? ಹಾ ಹಾ, ಓ, ಇವನಿಗೆ ಮೊದ್ಲೇ ಇವನು ಓ ಇವನಿಗೆ ಇವನ್ ಜೊತೆ ನಮ್ಮ ಫ್ರೆಂಡ್, ನಮ್ಮ ಅತ್ತೆ ಮಗ ಇವನ್ ಜೊತೆ ಫ್ರೆಂಡ್ ಮಾಡಿದ್ನಲ್ಲ, ಫ್ರೆಂಡ್ಶಿಪ್ ಏನು.
ಅಂಕ ಕುತ್ತ? ಅಂಕ ಕುತ್ತ?
ಓ, ಹಂಗಾರೆ ಮುಗೀತು ಕತೆ.
ಅಂಕ ಕುತ್ತ?
ಓ, ಎಲ್ಲ ಒಟ್ಟಿಗೆ ತಾನೆ ಈಗ ಸ್ವಾಗತ ಮಾಡ್ರ ಸ್ವಾಗತ ಸ್ವಾಗತರನಾ?
ಅಂಕ ಕುತ್ತ ಬತ್ತೆ ಅಂಕ
ಆಮೇಲೆ ಇರ್ಲಿ, ಇನ್ನು ಮ್ಯಾಂಗೋ ವಿಡಿಯೋ ಮಾಡ್ಕೊಂತೀರೋ ಬಾ ಸಗತಾರ ನಾವು.
ಹಾಂ, ನೀನು ಇಲ್ಲೇ ಬಿಟ್ಟೋಗ್ಬೇಡ ನೀನು.
ಹಾ, ಇಲ್ಲೇ ಬಿಡ ನಾನು.
ಅಂಕ ಕುತ್ತ.
ನೀವು ಹುಷಾರ್ ಕಣೋ, ಇಲ್ಲಿ ಹಾವು ಇರುತ್ತೆ, ಹಾವು ಹಾವು.
I am.
Snake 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 Bush Nagappa, tea tea Bush Nagappa.
I am
ಹಾ, Snake snake ಇದೆ, ಸ್ನೇಕು ಸ್ನೇಕು ಟುಯಿಂಗ್ ಟುಯಿಂಗ್ ಟಿಂಗ್ ಟುಶ್ ಅಂದ್ಬಿಡುತ್ತೆ, ಹುಷಾರು.
going.
ಹ್ಮ್, ಹಾ, snake.
Snake. What is this? ಹಸು ಸಗಣಿ, ಗೋಮಾತೆ ಸಗಣಿ. What is ಹಸು ಸಗಣಿ? Oh, bad smell. It is bad smell. Full bad smell. Mm.
Raju, ಮರ ಹತ್ತು ಆರಾಮಾಗಿ, ಎದುರುಬೇಡ, ನಾವೆಲ್ಲ ಇದೀವಿ ಆಯ್ತಾ?
ಎಳ್ನೀರು ಕೊಡಪ್ಪ, ನಮಗೆ ಹೊಟ್ಟೆ ಹಸಿತೈತೆ.
ಹಾ, ಕುಡಿಯೋಣ, ಎಳ್ನೀರು ಕುಡಿಯೋಣ, ನಮ್ದೇ ತೋಟ ಕಂಡ್ರೆ ಇಷ್ಟಾರ ಕುಡೀರ ಎಳ್ನೀರ.
ಹಾ.
ರಾಜು, ಈ ಮರ ಕತ್ತೇನ ರಾಜು?
ಇಷ್ಟೊಂದು ಹೈಟ್ ಐತೆ ಕಾರಣ ಆಗಲ್ಲ ಕಾರಣ ನಂಗೆ.
ಏ ನೋಡೋಣ, ಒಂದ್ ದಪ್ಪ ದಪ್ಪ ಎಳ್ನೀರು ಚೆನ್ನಾಗಿದಾವೆ, ಮತ್ತೆ ಅಲ್ಲಿ ಹತ್ತುತ್ತೀನಿ ಅಂದೆ.
ಇಷ್ಟೊಂದು ಹೈಟ್ ಆಗಲ್ಲ ಕಣ.
ಏ ಹತ್ತು ಎಳ್ನೀರು ಚೆನ್ನಾಗಿ, ಎಳ್ನೀರು ಕುಡಿಬೋದು.
ನೋಡೋಣ.
ಮತ್ತೆ ಹತ್ತುತ್ತೀನಿ ಅಂತ ಹೇಳ್ಬಿಟ್ಟಿಯ ನೀನು.
ಯಾವ್ದಾದ್ರು ಸಣ್ಣ ಮರ ಹುಡ್ಕೋಣ ಹುಡ್ಕೋಣ.
ಸಣ್ಣ ಮರನ ಅಲ್ಲೊಂದೈತೆ, ಆ ಮರಕ್ಕೂ ಅನ್ನೋ ನೋಡೋಣ ಬರ್ರಿ.
ಸಣ್ಣ ಮರ ಯಾಕಣ? ಹಾ, ಬರೋಣ ಬರೋಣ.
ನೋಡಿ, ವಾಸ್ಕೋಡಿಗಾಮ ಇಲ್ಲ ಅದನ್ನ.
ಯಾವ ಪದೇ.
ಓ, ಅಲ್ಲಿ ಎಲ್ಲೋ ವಿಡಿಯೋ ಮಾಡ್ತೀಯ, ಅಲ್ಲಿ ಶೂಟ್ ಮಾಡ್ತೀನಿ, ಬರ್ತಂಬ. ವಾಸ್ಕೋಡಿಗಾಮ ಕಮ್ ಕಮ್. ರಾಜು, ಹುಷಾರಾಗಿ ಹತ್ಬೇಕು ಮಾತ್ರ. ಚಪ್ಪಲಿ ಬಿಡು.
ಬಾ, ಮಚ್ಚ ಆಮೇಲೆ ಕೊಡ್ತೀನಿ ನಾನು ನಿನ್ಗೆ ಮಚ್ಚು. ನಿಧಾನ, ಕೈ ಮುಗ್ದತ್ತು. ತೆಂಗಿನ ಮರ ಸ್ವಲ್ಪ ವೃಕ್ಷ, ಕೈ ಮುಗ್ದತ್ತು. ಕೈ ಮುಗಿ, ಕೈ ಮುಗ್ದಾ?
ಅಣ್ಣ ಹುಷಾರು ಹುಷಾರು ಅಣ್ಣ ಹುಷಾರು.
ಹಾ,
ಹುಷಾರಣ್ಣ.
ಹುಷಾರಪ್ಪ, ಆಗುತ್ತೆ ಹೆಂಗೆ?
ಆಗುತ್ತೆ ಇಷ್ಟು ಐತೆ, ಎಷ್ಟು ಮರ ತಿಲ್ಲ ಈ ತರದ್ದು.
ಹಾ ಹಾ, ನಿಧಾನ. ಹ್ಮ್, ಆದ್ರೆ ಹತ್ತಿಲ್ಲ, ಬೇಡ. ಹಾ
ರಾಜು ರಾಜು, ಕಾಲು ಕಾಲು ಕಾಲು
ಏನಾಯ್ತು? ಅಯ್ಯೋ ರಾಜು, ಅಯ್ಯೋ ಏನಾಯ್ತು?
ಕಾಲು ಕಾಲು ಅದು.
ಅಯ್ಯೋ ಅಯ್ಯೋ, ಬೇಗ ಫೋನ್ ಮಾಡು, ಒನ್ not ಏಟಿಗೆ ಬೇಗ ಫೋನ್. ಏ ಫೋನ್ ಮಾಡು, ಆಂಬುಲೆನ್ಸ್ ಫೋನ್ ಮಾಡು.
ರಾಜಣ್ಣಗೆ ಇದಾಗೈತೆ, ಬರೋಣ ಬೇಗ.
ನೀರ್ ನೀರು ನೀರು
ನೀರು ಇಲ್ವಲ್ಲೋ, ಎಲ್ಲಿ ಕಡೆ ಇಲ್ಲ.
ಎಣ್ಣೆ ಕಟ್ಬೇಕು.
ರಾಜು ಎಲ್ಲಿ ನೋವಾತು?
ಏ ಇಲ್ಲಿ ಹೇಳಿ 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 ನಾವು ಹೇಳಿ ನಾವು.
ಓ ಏನಾಯ್ತು ಅಣ್ಣ? ಏನಾಯ್ತು ಏನ್
Oh my God!
Pavana, one not ಏಟಿಗೆ ಫೋನ್ ಮಾಡು.
ಏನಾಯ್ತಣ್ಣ? ಅಯ್ಯೋ ಅಣ್ಣ, ಈಗ ಫೋನ್ ಮಾಡಿ ಅವ್ರು ಬರೋಷ್ಟಕ್ಕೆ ಟೈಮ್ ಆಗುತ್ತೆ. ನಿನ್ ಗಾಡಿ ಎತ್ತಕೊಂಡು ಹೋಗೋ ನಡಿ.
ನನ್ನ ಗಾಡಿಲಿ.
ಹ್ಞೂ, ನಿನ್ ಗಾಡಿಯಲ್ಲಿ
Oh my God!
ಏನೋ ಒಂದ್ ಬೇಡ ಬೇಗ, ಏನೋ ಒಂದ್ ಮಾಡ ಬೇಗ, ನಾವು ತಡ್ಕೊಳಕ್ ಆಯ್ತಿಲ್ಲ.
ಅಯ್ಯೋ ಅಯ್ಯೋ, ನಾನು ಹೇಳ್ದೆ ರಾಜು, ನಾನು ಮರ ಹತ್ಬೇಡ ಕಣೋ, ನನಗೆ ಆಗಲ್ಲ.
ಅಣ್ಣ, ಈಗ ನಿನ್ ನಿನ್ ಗಾಡಿಲಿ ತಗೊಂಡೋಗೋ ನಡಿ ಅಣ್ಣ, ಲೇಟ್ ಆಗುತ್ತೆ.
ಈರಣ್ಣ ಹೇಳ್ತೀನಿ.
Oh my God! Come, come!
ಹೊಸಗುಡಿಗೆ ಕೈ ಹಾಕಿ ಎತ್ಕೊಳ್ಳೋಣ.
Come!
ಆ ಕಡೆ ಇಟ್ಕೊಡು.
ಅಮ್ಮ.
ಏ ವಾಸ್ಕೊಡಿ ಸ್ವಾಮಿ ಗುಗು ನನ್ನ ಮಗ.
ಅಯ್ಯೋ ಅಯ್ಯೋ, ಆ ಕಾಲೇ ನೋವು ಕಣ, ಎರಡ್ ಕಾಲ್ ನೋವು ಇದಾವೆ.
ಹೌದಾ?
ಆ ಕಡೆ ಬರೋ ಇಲ್ಲಿ, ಸೊಂಟ ಕೈ ಸೊಂಟ ಏನೋ ಇಂಗ್ಲೀಷು.
Yes.
ಎತ್ಕಬ ಎತ್ಕಬ ಜಲ್ದಿ ಎತ್ಕಬ.
ಕಾಲ ಇದಾಳ ಹೋಗತ್ತೆ. ಏ ಪವನ, ಏನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ ರಾಜನ?
ಆಗ್ತಿಲ್ಲ ನಾವು ನಾವು ಆಗ್ತಿಲ್ಲ
ನೀವೆಲ್ಲ ಬೇಗ ಕರ್ಕೊಂಡ್ ಬಂದ್ಬಿಡಿ ಹಾಸ್ಪಿಟ್ಲಿಗೆ. ಅಲ್ಲಿ ಒಬ್ರು ಡಾಕ್ಟರ್ ಸೂಪರ್ ನೋಡ್ತಾರೆ, ವೆರಿ ಫೇಮಸ್ ಅಂತ ಸರ್ಜರಿ ಅಂಡ್ ಪರ್ಜರಿ ಡಾಕ್ಟರ್ ಅವರು, ಚೆನ್ನಾಗಿ ನೋಡ್ತಾರೆ.
ಆಗ್ತಿಲ್ಲ.
ಹುಷಾರತ್ತ ಹೋಗೋಣ ನಾವು.
ಬೇಗ ಬೇಗ ಸ್ಟಾರ್ಟ್ ಮಾಡವ, ಹೋಗೋಣ, ಆಗ್ತಿಲ್ಲ.
ಹೋಗ್ ಹೋಗ್. ಇವನ್ ಬೇರೆ ಯಾವಪ್ಪ, ನಮ್ದು ನಮ್ ಕೆಲಸ ನಮ್ದು ಅಂತಾರೆ. ಇವನೊಬ್ಬ ಇಂಗ್ಲೀಷ್ ನಮ್ಗಂತ ಹಿಂದಿ ಬರ್ತದೆ. ಹಾ
Go fast! Go! Go fast! Go! Go fast! ನಮ್ ಡಾಕ್ಟರ್ ಮೂಳೆ ತಜ್ಞರು ಪ್ರತಾಪ್ ಸಿಂಗ್ ಅಂತ.
ಹಾ
ಪೇಷಂಟ್ ನ ಕರ್ಕೊ ಬರ್ರಿ, ಬಾಡಿನ ಎತ್ಕೊಂಡು ಹೋಗ್ರಿ.
ಡಾಕ್ಟರ್ ಇದಾರಪ್ಪ?
ಹಾ ಇದಾರೆ ಅಂಕಲ್.
ಒಂಚೂರು ಕಾಲು ಏಟಾಗ್ಬಿಟ್ಟಿದ್ದೆ ನಮ್ಮ ರಾಜದು,
ಯಾವ್ದು ಈ ಕಾಲ?
ಎಡ್ದ ಕಾಲು.
ಓ ಬನ್ನಿ ಕರ್ಕೊಂಡು ಹೋಗ್ತೀನಿ.
ಒಂಚೂರು ಇಟ್ಕೊಳ್ಳಿ. ಡಾಕ್ಟರ್ ಒಂಚೂರು ಬೇಗ ಕರಿಯಪ್ಪ.
ಹ್ಞೂ ಕರಿತೀನಿ ಅಂಕಲ್, ನೀವು ಅಲ್ಲಿ ಕುತ್ಕೋ ಹೋಗ್ರಿ, ನಾನು ಮಾಡ್ಬೋತೀನಿ.
ಹುಷಾರ್, ನಿನ್ ಕೈಲಿ ಆಗುತ್ತೆ ಹೆಂಗಪ್ಪ?
ಆಗುತ್ತೆ.
ನೀನೇ ಬೀಳಂಗಿದ್ಯಾ?
ಇಲ್ಲ ಅಂಕಲ್,
ಹಾ ಹುಷಾರ್ ರಾಜು.
ನೀವು ಅಲ್ಲಿ ಮಲ್ಕೊಳ್ರಿ.
ಹಾ ಹುಷಾರ್.
ಈ ಕಡೆ
ಬೇಕಾರೆ
ಡಾಕ್ಟ್ರೇ, ಪೇಷಂಟ್ ಬಂದಿದ್ದಾರೆ, ಒಬ್ರು ಕಾಯಿ ಮುರ್ಕೊಂಡಿದ್ದಾರೆ.
ಏನಾಯ್ತು ತಡಿ, ಇವಾಗ ಸ್ವಲ್ಪ ಒಂದು ಯಾವುದೋ ಒಂದು ಎಮರ್ಜೆನ್ಸಿ ಇದೆ, ಒಂಚೂರು ನೋಡ್ತಾ ಇದ್ದೀನಿ ವಿಡಿಯೋನ.
ಬರ್ರಿ ಡಾಕ್ಟ್ರೇ.
ಹಾಂ, ಸರಿ ಸರಿ, ಸೆಕೆಂಡ್ ಸೆಕೆಂಡ್ ಆಯಿತು. ಅಷ್ಟೊಂದು ಅರ್ಜೆಂಟ್ ಆಯಿತಾ?
ಹ್ಮ್
ಇದು ಯಾವ ಅಜ್ಜಿ ಕರ್ಕೊಂಡ್ಬಂದಿಯ?
ನೋಡೋಣ. ಕಾಲು ಯಾ ಏನಾಯಿತು?
ಕರಿಯಪ್ಪ ಬೇಗ ಡಾಕ್ಟ್ರನ್ನ.
ಬಂದ್ರು ಅಂಕಲ್.
ಕಾಲ್ ಬೇರೆ ಮುರ್ಕೊಂಡ್ರೆ ನಮ್ಮ ರಾಜದು.
ಯಾವ್ದಪ್ಪ ಇದಾ?
ಸರ್ ಅವನು ತೆಂಗಿನ ಮರ ಕತ್ತಿದ್ದ ಸರ್.
ಹ್ಞೂ, ತೆಂಗಿನ ಮರನ?
ಹಾ, ಇಲ್ಲಿ ಇಲ್ಲಿ ಏಟ್ ಬಂದಿದೆ ನೋಡಿ ಸರ್, ಏನಾಗಿದೆ?
ಹಾ,
ಹಾಂ ಹ್ಞೂ ಹ್ಞೂ ನಿಧಾನ ನಿಧಾನ. ಎಷ್ಟೊತ್ತಾಗ ಆಯ್ತಪ್ಪ?
ಬೆಳಗ್ಗೆ ಆಯ್ತು ಕಣ, ಬೆಳಗ್ಗೆ.
ಹಾಂ, ನೋಡತ್ಬಾರ್ದು ಅದನ್ನ ಮರಕ್ಕೆ ನೀವೆಲ್ಲ.
ಹುಷಾರ್ ರಾಜ, ಏನೂ ಆಗಲ್ಲ ರಾಜ.
ಹಾಂ,
ಡಾಕ್ಟ್ರೇ ಸ್ಪ್ರೇ ಹಾಕ್ಬಿಡ್ರಿ ಸ್ವಲ್ಪ.
ಅದು ಯಾಕೆ ನಾಯಕನ ಒಂದು ಸ್ವಲ್ಪ ಸ್ವಲ್ಪ ಏನಲ್ಲ ಅಲ್ಲಿ ಏನಾಯ್ತು ನೋಡೋಣ.
ನಾನು ಇವ್ರ ಅಪ್ಪ ಅಮ್ಮಗೆ ಏನಿಲ್ಲ ನಂಗೆ ಐತೆ, ಮರ ಮರಕ್ಕೆ ಹತ್ಸ್ಬಿಟ್ಟಿದ್ದೆ.
ಹಾಂ ಹಾಂ,
ಒಂಚೂರು ನೋಡಿ ಸರ್,
ಇಲ್ಲಪ್ಪ, ಏನು ಸ್ವಲ್ಪ
ಮುಂಚೆ ತರ ಮಾಡ್ಕೊಟ್ಬಿಡಿ. ಅದೇನ್ ಫೀಸ್ ಆರಪ್ಪ ನಾವು ಕೊಡ್ತೀವಿ.
ಮೂಳೆ ಗಿಳೆ ಏನಾರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿಸ್ಬೇಕಾಗ್ತದೆ.
ಮಾಡಿ ಸರ್, ಮಾಡಿ ಸರ್, ಎಕ್ಸ್ಟ್ರಾ ಮಾಡಿ.
ಹಾಂ, ಎಕ್ಸ್ಟ್ರಾ ಮಾಡಿಸ್ಬೇಕಾಗ್ತದೆ, ಸ್ವಲ್ಪ ನೋಡೋಣ.
ಹಾ ರಾಜ ಸುಮ್ಮನೆ ಏನೂ ಅಲ್ಲ ರಾಜ, ನೋಡ್ಬೇಡಿ.
ಒಂದು ಒಂದು ಇಂಜೆಕ್ಷನ್ ಹಾಕಿರ್ತೀನಿ ಸದ್ಯಕ್ಕೆ ನೋವಿಗೆ.
ಹಾ, ಎಕ್ಸ್ಟ್ರಾ ಎಕ್ಸ್ಟ್ರಾ ನೋಡಿ ಸರ್.
ಹಾಂ, ಆಯಿತಾ? ಏಯ್, ಆಮೇಲೆ ಎಕ್ಸ್ಟ್ರಾ ಆಮೇಲೆ ಹೊಡೆಯೋಣ, ಕಳಿಸ್ತೀನಿ.
ಸರಿ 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 ಸರಿ.
ಹಾಂ, ಒಂದು ಇಂಜೆಕ್ಷನ್ ನೋವಿಗೆ ಕೊಟ್ಟಿರ್ತೀನಿ ಈಗ ಸದ್ಯಕ್ಕೆ. ಒಂದು ಇಂಜೆಕ್ಷನ್
ಓ, ನಿಮ್ ಡಾಕ್ಟ್ರ್ ಹೆಂಗ್ ನಡುತ್ತಾರೆ?
ಯಾಕೋ ಬೇಕಾದ್ರೆ ಎಲ್ರು ಹಂಗೆ.
ರಿಟೈರ್ಡ್ ರಿಟೈರ್ಡ್ ಆಯ್ತಾ ಅಂತ ನಿಮ್ ಡಾಕ್ಟ್ರಿಗೆ?
ಇಲ್ಲ ಇಲ್ಲ,
ಹಾ ಹಾ,
ಸರಿಯಪ್ಪ. ಹಾಂ,
ಕೈ
ಎಲ್ಲಿ ಕೊಡ್ತಾರಪ್ಪ ಇಂಜೆಕ್ಷನ್?
ಖಾಲಿ ಕೊಡ್ತೀರಂತೆ.
ನೋವು ಎದಕ್ಕೆ ಕೊಡ್ತಾರೆ, ಕಾಲಿಗೆ ಯಾರದ?
ಹ್ಮ್ ಸೊಂಟಕ್ಕೆ ಕೊಟ್ರೆ
ನಿಧಾನ ಬಿಡಪ್ಪ, ಬಿಡು.
ಹೌದು
ಇನ್ನೇನು ನೋವು ಕಮ್ಮಿ ಆಗಲ್ಲ.
ಬಿಡ್ಬೇಕಪ್ಪ ಸ್ವಲ್ಪ.
ಸೊಂಟಕ್ಕೆ ಕೊಡ್ತೀರಾ?
ಮತ್ತೆ ಏ ಸುಮ್ಮನಿರ್ಬೇಕು.
ಡಾಕ್ಟ್ರೆ
ರಾಜ ರಾಜ ಸರ್.
ಇಲ್ಲ, ಸ್ವಲ್ಪ ಬಟ್ಟೆ
ಹಾ ಹಾ ರಾಜ ಸುಮ್ಮನೆ. ಹಾಂ,
ಹಾಂ, ಉಜ್ಗ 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 ಹಾಂ, ಸರಿ.
ಅದ ಸ್ಕ್ಯಾ ಇದು ಎಕ್ಸ್ರೇ ಹೊಡಿ ಡಾಕ್ಟ್ರೆ, ಎಕ್ಸ್ರೇ ಹೊಡಿರಿ, ಏನಾಯ್ತು ಒಂಚೂರು ರಿಪೋರ್ಟ್ ಹೇಳಿ.
ಹಾಂ, ಎಕ್ಸ್ಟ್ರಾ ಹೊಡಿಬೇಕು. ಹಾಂ, ಇದಕ್ಕೆ ರೂಮಿಗೆ ಕಳಿಸ್ಬೇಕಲ್ಲ ಈಗ ಎಕ್ಸ್ಟ್ರಾ ರೂಮಿಗೆ.
ಹಾ ಕಳಿಸಿ.
ಹಾಂ, ಅಲ್ಲಿ ಅದೇ ಅದೇನ ಅಲ್ಲಿ ನೋಡ್ಬೇಕು ಈಗ ನಾವು.
ಆಯ್ತು ಆಯ್ತು ಡಾಕ್ಟ್ರೆ, ಆಯ್ತು. ಸರಿ ಡಾಕ್ಟ್ರೆ, ಆಯ್ತು.
ಈಗ ಇಂಜೆಕ್ಷನ್ ಕೊಟ್ಟಿದ್ದೀವಿ ನೋವಿಗೆ.
ಹಾ, ಅಲ್ಲೇ ಅಲ್ಲೇ ಮಾಡ್ಬಿಡಿ ಡಾಕ್ಟ್ರೆ, ಅಲ್ಲೇ ಮಿಷಿನ್ ಅಂತೆ ಆಗ್ತಿಲ್ಲ ಅವನಿಗೆ.
ಎಲ್ಲಿ ಮಿಷಿನ್ ಇದೆಯಪ್ಪ ಇಲ್ಲಿ ಈಗ?
ಏನೇ ಮಾಡಿ ಒಂಚೂರು, ಅವ್ನ ಕಾಲ್ ಆಗ್ತಿಲ್ಲ
ಇಲ್ಲಿ ಮಿಷಿನ್ನು
ಡಾಕ್ಟರ್ ಸ್ಪ್ರೇ
ನೋಡಿ ಹೆಂಗಾಯ್ತು, ಜಾಯಿಂಟ್ ಬಿಟ್ಟಿರೋದು.
ಸ್ವಲ್ಪ ಸ್ಪ್ರೇಗೆ ಹಾಕ್ತೀವಿ.
ಹ್ಮ್
ಮೂರು ಸ್ಪ್ರೇ ತೆಗಿ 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 ಒಂದು ನಿಮಿಷ.
ಡಾಕ್ಟ್ರು
ಏನ್ ನಿಮ್ ಡಾಕ್ಟರ್ ಇಲಿ ಔಷಧಿ ಹೊಡೆದಂಗ್ ಹೊಡಿತಾವ್ರಲ್ಲ,
ಹಾಂ, ಬಿಡು ಬಿಡು, ಸಾಕು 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 ಸಾಕು.
ಇಲಿ ಔಷಧಿ ಏನ್ರಿ ಇದು?
ಅಲ್ಲಲ್ಲ ಡಾಕ್ಟ್ರೆ, ಅಲ್ಲಿ ಏಡಿ ಹತ್ರ ಏಡಿ ಏಡಿ ಹತ್ರ ಡಾಕ್ಟ್ರೇ, ಮಂಡಿ ಹತ್ರ ಅಲ್ಲ.
ಹಾಂ, ಹೇಳಿ.
ನಿ- ನಿಧಾನ ನಿಧಾನ ಡಾಕ್ಟ್ರೆ. ರಾಜ ರಾಜ ಏನೋ ಅಲ್ಲ ಸುಮ್ಮನೆ ರಾಜ, ಕಣ್ಣು ಮುಚ್ಚಿ ನೋಡ್ಬೇಡ, ಈ ಕಡೆ ನೋಡ್ಬೇಡ ರಾಜ.
ಸರಿ, ಹ್ಞೂ, ಹಾಂ, ಆಯಿತು. ಏ, ಒಂದು ಸ್ಕ್ಯಾನಿಂಗ್ ಮಾಡ್ಬೇಕಪ್ಪ.
ಹಾ ಮಾಡಿ ಡಾಕ್ಟ್ರೆ.
ಪೇಷಂಟ್ ಇಂದೊಂದು ಎಕ್ಸ್ಟ್ರಾ ಕೊಟ್ಟಿದ್ನಲ್ಲ, ಆಗಿದೆಯಾ ಅದು?
ಹ್ಞೂ ಸರ್, ಆಗಿದೆ ಸರ್, ಸರ್ ಆಗಿದೆ.
ಹೌದಾ? ಸರಿ. ಹಾಂ ಅಪ್ಪ, ಅಲ್ಲಿ ಹೋಗಿ ಎಕ್ಸ್ಟ್ರಾ ಇದೆ ತಗೊಂಬ.
ಹಾಂ
ಅಲ್ಲಿ ಇವ್ರದ್ದು ಯಾರು ಪೇಷಂಟ್ ಇನ್ನೊಂದು ಬಂದಿದ್ರಲ್ಲ, ಬಿದ್ದಿದ್ರಲ್ಲ, ಹೌದು, ತಗೊಂಬ.
ಹಾಂ ಸರಿ ಆಯ್ತು.
ಆಯ್ತಾ? ಹಾಂ, ಆಯಿತು.
ಏನ್ ಬಿಡ, ಹೆಂಗಾಗಿದೆ ನೋಡೋಣ. ಇನ್ನು ಕಾಣ್ತಾ ಇಲ್ಲ ಈ ಕಡೆ.
ಬೆಳಗ್ಗೆ ಇರ್ತಾರೆ.
ಡಾಕ್ಟರ್ ಕಣ್ ಕಾಣಿಸುತ್ತೆ.
ಓ, ಏನಾಯ್ತು? ಕಾಲಿ ಸ್ವಲ್ಪ ಕ್ರಾಚ್ ಆದಂಗಿದೆ ಕಣ ಇಲ್ಲಿ.
ಏನೇ ಡಾಕ್ಟ್ರೆ?
ಹಾ, ಕ್ರಾಚ್ ಆಗಿದೆ ಕಪ್ಪ ಇದು.
ಹೌದಾ?
ಹ್ಮ್ ಇದು ಸ್ವಲ್ಪ ವಾ ಸ್ವಲ್ಪ ದಿನ ಲೇಟ್ ಆಗಿದೆ, ಮಾಡ್ಕೊಡ್ತೀವಿ, ಲೇಟ್ ಆಯ್ತದೆ
ಮುಂಚೆ ಥರ ಮಾಡೋಕ್ಕಾಗಲ್ವ ಡಾಕ್ಟ್ರೆ? ಹಾಂ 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 ಹಾಂ.
ಕಾಲು
ಅದೆಷ್ಟು ಖರ್ಚಾಗತ್ತಲ್ಲ ಡಾಕ್ಟ್ರೆ, ಮಾಡ್ಕೊಡ್ರಿ.
ಸ್ವಲ್ಪ. ನಾನು ದುಡ್ಡಿಗೆ ಇದು ಮಾಡ್ತಾ ಇಲ್ಲಪ್ಪ, ನಿಮ್ ಫಸ್ಟ್ ನಿಮ್ ಕಾಲ್ ಗುಣ ಪಡಿಬೇಕು ನಾನು.
ಹಾಂ ಹಾಂ ಹಾಂ.
ಅವಾಗ ಏನಿದ್ರು ನಾನು ದುಡ್ಡು ತಗೊಂಡು ಏನು ಮಾಡೋಣ?
ನಾನು ಅವ್ರ ಅಪ್ಪ ಅಮ್ಮಂಗೆ ನಾನು ಏನು ಹೇಳೋಣ ಡಾಕ್ಟ್ರೆ ನಾನು?
ಆಗ್ತದೆ ಒಂದು ಆರು ತಿಂಗಳು ಒಂದು ವರ್ಷ ಹೆಚ್ಚು ಕಡಿಮೆ ಆಗ್ತದೆ ಆಗ್ತದೆ.
ಹಾಂ ಹಾಂ. ನಾನು ಅವ್ರ ಅಪ್ಪ ಅಮ್ಮಂಗೆ ಏನು ಹೇಳೋಣ ಡಾಕ್ಟ್ರೆ? ಒಂಚೂರು ಒಂದು ಎರಡು ದಿವಸದಲ್ಲಿ ಹುಷಾರಾಗಿ ಏನಾರು ಮಾಡೋಕ್ಕಾಗತ್ತ ಡಾಕ್ಟ್ರೆ?
ಎರಡು ದಿವಸ ಎಲ್ಲ ಆಗ್ತದಪ್ಪ ಇದು, ಆ ಥರ ಆಗಿದೆ ಇದು.
ಹೌದಾ?
ನೋಡಿ ನೋಡಿ ಇಲ್ಲಿ ಆಗಿರೋದು ನೋಡಿ, ಇದು ಇದೇ ಥರ ಆಗಿದೆ ಇಲ್ಲಿ.
ಬೇಕಾದ್ರೆ ನೋಡ್ಬನ್ನಿ.
ಹ್ಞೂ ಹ್ಞೂ ಏನು
ನನಗೇನು ಗೊತ್ತಾಗಲ್ಲ ಡಾಕ್ಟ್ರೆ ಇದ್ರಲ್ಲೆಲ್ಲ. ನೀವು ಬೇರೆ,
ನೋಡಿ ಇಲ್ಲಿ ಐತೆ.
ಗೊತ್ತಾಗಲ್ಲ ನಿಮಗೆ.
ನೀವು ಎಮ್ ಬಿ ಬಿ ಎಸ್
ನೋಡಿ ಇಲ್ಲಿ.
ಹ್ಞೂ ಹ್ಞೂ ಒಂದು ಆರು ತಿಂಗಳು ವರ್ಷ ಬೇಕಾಗಿದೆ.
ಮಾಡಿದ್ದೀರಾ, ನನ್ಗೆ ಗೊತ್ತಾಗುತ್ತೆ ಡಾಕ್ಟ್ರೆ ಇವೆಲ್ಲ.
ಒಂದು ಸ್ವಲ್ಪ ಏನಾದರೂ ಇಂಜೆಕ್ಷನು ಮಾತ್ರೆಯಲ್ಲಿ ಅದನ್ನು ಸ್ವಲ್ಪ ಗುಣ ಪಡಿಸ್ಕೊಬೇಕು, ಒಂದು ಸ್ವಲ್ಪ ಅವನಿಗೆ ಇದು ಮಾಡ್ಬೇಕೀಗ.
ಹಾಂ ಹಾಂ. ರಜಾ
ಬ್ಯಾಂಡೇಜ್ ಗಿಂಡೇಜ್ ಮಾಡ್ತೀವಿ.
ನಿನ್ ಕಾಲು ಮುರ್ಕೊಂಬಿಟ್ಟಿದೆ ಜಾಯಿಂಟ್, ಏನು ಮಾಡೋದು ರಾಜು?
ಹಾಂ ಹ್ಞೂ ಹಾಂ ಹಾಕಪ್ಪ ಇದಕ್ಕೆ.
ಓ, ಈ ತಾತನ ಹತ್ರ ಕರ್ಕೊಂಬಂದೆ ನಂಗೆ ನಂಗೆ ಯಾವ್ದೋ ದೊಡ್ಡ ಹಾಸ್ಪಿಟಲ್ ತೋರಿಸ್ಕೊಳ್ಳಿ.
ಏ ಬ್ಯಾಂಡೇಜ್ ಬಿಟ್ಟಿದ್ದವಳು
ರಾಜು ಆರು ತಿಂಗಳು ಬೇಕಂತ ಹುಷಾರಾಗಕ್ಕೆ.
ಯಾವ್ದೋ ಮುದುಕನ ಹತ್ರ ಕರ್ಕೊಂಬಂದೆ ನಂಗೆ ದೊಡ್ಡ ಹಾಸ್ಪಿಟಲ್ ತೋರ್ಸು ಒಂಚೂರು.
ಯಾಕಪ್ಪ ಇದು?
ಏ ಭಾಳ ವರ್ಷ ಸರ್ವಿಸ್ ಡಾಕ್ಟ್ರು ಇವರು, ಈ ಥರ ಎಲ್ಲೂ ಸಿಗಲ್ಲ. ನಮ್ಮ ಏರಿಯಾದಲ್ಲಿ ಇವರೇ ಇರೋದು ಮೂಳೆ ಡಾಕ್ಟ್ರು.
ರಿಟೈರ್ ಐತೆ ಡಾಕ್ಟ್ರಿಗೆ.
ನಿಧಾನ ನಿಧಾನ ಡಾಕ್ಟ್ರೆ, ಎಳಿಬೇಡ, ನೋವಾಗುತ್ತೆ.
ಇಲ್ಲಪ್ಪ, ಅಷ್ಟು ಅವನು ಒಂದು ಆರು ತಿಂಗಳು ವರ್ಷ ಒಂದು ಸ್ವಲ್ಪ ಇದು ಮಾಡ್ಬೇಕು ಅವನು.
ಒಂಚೂರು ನೋಡಿ ನಿಧಾನ ಕಟ್ಟಿ ಡಾಕ್ಟ್ರೆ.
ಹ್ಮ್
ಡಾಕ್ಟ್ರು ಟೈಮ್ ಪಾಸಿಗೆ ಡಾಕ್ಟ್ರು ಆಗೈತಿ.
ಹ್ಮ್
ಎಷ್ಟು ವರ್ಷ ಸರ್ವಿಸ್ ಡಾಕ್ಟ್ರಿಗೆ?
ಅದೇ ನಮಗೆ ಅಲ್ಲೇ ಅರವತ್ತಾಗಿ ಬಂದಿತ್ತಪ್ಪ ಅದೇ.
ಹೌದಾ?
ಹ್ಮ್ ಏನ್ ಮಾಡೋಣ, ಇದೇ ಜೀವನ ನಮ್ದು ಹಿಂದಿಂದಲೂ.
ಹಾಂ ಹಾಂ.
ಹ್ಮ್
ನಾವು ಹೆಂಗಿದ್ದೀವಿ ರಾಜು?
ಸುಮ್ಮನಪ್ಪ, ಸರಿ ಆಗ್ತದೆ, ಹಂಗೆ ಇಟ್ಕೊಂಡಿರೋ ಸ್ವಲ್ಪ ಹೊತ್ತು. ಇನ್ನೊಂದು ಇಂಜೆಕ್ಷನ್ ಹಾಕ್ತೀನಿ, ಆಯ್ತಾ?
ಹಾಂ ಹಾಂ ಹಾಂ
ಆ ಡಾಕ್ಟ್ರು ಹಿಚ್ಕಿ ಹಿಡ್ತಾ ಇದೆ.
ಏ ಏ ಏ ಏನು ಮಾಡ್ಬೇಡ ಏನು. ಇನ್ನೊಂದು ಇನ್ನು ಇನ್ನೊಂದು ಇಂಜೆಕ್ಷನ್ ಹಾಕ್ತೀನಿ
ಇನ್ನ
ಹಾಂ.
ನೋವಿಂದು.
ಇಲ್ಲಿ ಐತೆ.
ಕೊಡಪ್ಪ.
ಕಿತ್ಕೊಂಡ್ ಕಿತ್ಕೊಂಡೆ ಬರ್ತೈತೆ. ಎಷ್ಟು ವರ್ಷದ ಇಂಜೆಕ್ಷನ್
ಅಯ್ಯೋ, ಏನಪ್ಪ ಹೇಳ್ತಾರ ನೀನು?
ಇದೇನು ಡಾಕ್ಟ್ರ್ ಒಳ್ಳೆ ದನ ಡಾಕ್ಟ್ರ್ ಇದ್ದಂಗೆ ಇಂಜೆಕ್ಷನ್ ಕೊಡ್ತಿದ್ದೀರಾ? ಅದೇನು ಸಿರಿಂಜ್ ಹಂಗಿದೆಯಲ್ಲ ಅಷ್ಟು ತಪ್ಪುದು?
ಅದು ಔಷಧಿ, ಇದು ಸಿರಂಜ್.
ಇದು ಔಷಧಿ
ಹೌದಾ?
ಇದು ಯಾವ ತಾತನ ತಾತಪ್ಪನ ಹತ್ರ ಕರ್ಕೊಂಡ್ ಬಂದೆ ನಂಗೆ. ಹಿಂಗ ಅಲ್ಲಾಡ್ತೈತೆ ಯಾವ ಅಣ್ಣನ ಕೈ.
ನಿಧಾನ ನಿಧಾನ, ಅವನಿಗೆ ತಿರ್ಗಾ ಕಾಲ ಹಂಗೆ ಕೊಡಿ ಡಾಕ್ಟ್ರ್ ಇನ್ನು.
ಆಯ್ತಪ್ಪ, ನಿಧಾನಕ್ಕೆ ಕೊಡ್ತೀನಿ. ಏ ಹಾ ಉಜ್ಜಪ್ಪ ಸ್ವಲ್ಪ
ರಾಜ ಏನು ಅನ್ಸಲ್ಲ ಡಾಕ್ಟರ್. ನಿಮ್ಮ ಬೆಟ್ಟ ಏನಾಗಿದೆ ಅದು?
ಬೆಟ್ಟ ಏನ್ ಮಾಡೋಣಪ್ಪ, ನಿಮ್ಮಂಗೆ ನಾವು ಸ್ವಲ್ಪ ಮಾಡ್ಕೊಂಡಿದೀವಿ.
ಹಾಂ ಹಾಂ
ಹಿಂದೆ ಹಿಂದೆ ಹಿಂಗ್ ಬರ್ತಾರಲ್ಲ, ಯಾವ್ದೋ ಒಂದು ಕತ್ರಿ ತಗೊಂಡಿರ್ತೀವಿ ನಾವು, ಕಟ್ ಮಾಡ್ಕೊಳ್ಳೋದು ಇರ್ತವೆ ಸ್ವಲ್ಪ.
ಹಾಂ ಹಾಂ ಹಾಂ.
ಹಾ ಆಯ್ತು, ಎಲ್ಲ ಸರಿ ಆಗ್ತದೆ ಕಡಿಯಪ್ಪ.
ಹ್ಞೂ ಹ್ಞೂ
ಇದು ರಾಜು ಕಡೆ ಪೇಷಂಟ್ ಬರ್ರಿ.
ಹಾಂ.
ಹ್ಮ್ ನೀನೇನಪ್ಪ?
ಹ್ಞೂ ಡಾಕ್ಟ್ರೆ, ನಾನೇ.
ನೀನೇ ನೋಡಪ್ಪ, ಇದು ಇದು ಬೆಳಿಗ್ಗೆ ಊಟಕ್ಕಿಂತ ಮುಂಚೆ ಇದು ಫಸ್ಟ್, ಆಮೇಲೆ ಊಟ ಆದ್ಮೇಲೆ ಇದೊಂದು ತಗೊಬೇಕು, ಆಮೇಲೆ ಮತ್ತೆ ಇದೊಂದು ತಗೊಬೇಕು ಇದರಲ್ಲಿ, ಮತ್ತೆ ಮಧ್ಯಾಹ್ನ ಅದರಲ್ಲೇ ಸಂಜೆನೂ ಅದೇ ಬೆಳಿಗ್ಗೆನೂ ಅದೇ ಮೂರು ತಿಂಗಳ ಸ್ವಲ್ಪ ಒಂದು ಆರು ತಿಂಗಳು ನೋವು ಇದ್ದೇ ಇರ್ತಿತ್ತು ಅವನಿಗೆ.
ಹಾಂ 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 ಹ್ಞೂ ಗೊತ್ತಾಯ್ತು. ಹಾಂ ಹಾಂ
ಸ್ವಲ್ಪ ಓಡಾಡ್ಸ್ಬೇಡ್ರಿ. ಆಮೇಲೆ ಒಂದ್ ಸ್ವಲ್ಪ ಮೊಟ್ಟೆ ಗಿಟ್ಟೆ ಕೊಡ್ರಿ ಅವನಿಗೆ ಒಂದ್ ಸ್ವಲ್ಪ.
ನಾಟಿ ಕೋಳಿ
ಎಂತ ಮಾಡಿ ಡಾಕ್ಟ್ರೆ?
ನಾಟಿ ಮೊಟ್ಟೆ, ಕೋಳಿ ಮೊಟ್ಟೆ ಇದು
ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ.
ದಿನಕ್ಕೆ ಎಷ್ಟು ಕೊಡ್ಬೇಕು ಡಾಕ್ಟ್ರೆ?
ದಿನಕ್ಕೊಂದು ಎರಡು ಕೊಡಿ, ಬೆಳಿಗ್ಗೆ ಸಂಜೆ.
ಸರಿ ಡಾಕ್ಟ್ರೆ, ಆಯ್ತು.
ಹ್ಮ್ ಆಯ್ತಾ?
ಹುಷಾರಾಗುತ್ತಲ್ಲ ಒಂದು ಆರು ತಿಂಗಳಲ್ಲಿ ರಿಕವರಿ ಆಗುತ್ತಲ್ಲ?
ಹ್ಞೂ, ಸ್ವಲ್ಪ ಸ್ವಲ್ಪ ಒಂದು ಎರಡು ದಿವ್ಸಕ್ಕೆ ಒಂದು ದಿವಸಕ್ಕೆ, ಮೂರು ದಿವ್ಸಕ್ಕೆ ಒಂದು ದಿವಸಕ್ಕೆ ಸ್ವಲ್ಪ ಬಿಚ್ಚಿ ಡ್ರೆಸ್ಸಿಂಗ್ ಮಾಡೋಣ.
ಹಾಂ ಹ್ಞೂ ಸರಿ ಡಾಕ್ಟ್ರೆ, ಆಯ್ತು ಆಯ್ತು ಡಾಕ್ಟ್ರೆ.
ಹಾಂ ಹಾಂ ನಮ್ದ
ಎಷ್ಟು ಡಾಕ್ಟ್ರೆ ಫೀಸು? ಹಾಂ
ಒಂದು ಎರಡೂವರೆ ಆಯ್ತು.
ಎರಡೂವರೆ ಸಾವಿರ ಡಾಕ್ಟ್ರೆ?
ಹ್ಞೂ ಹ್ಞೂ ಹಾಂ ಫೋನ್
ಫೋನ್ಪೇ ಮಾಡ್ತೀನಿ.
ಹ್ಮ್ ಇಲ್ಲೇ ಇದೆ,
ಪೇ ಮಾಡ್ತೀಯಾ?
ಹಾಂ, ಫೋನ್ಪೇ ಮಾಡ್ತೀನಿ ಡಾಕ್ಟ್ರೆ.
ಹಾಂ, ಮಾಡಪ್ಪ, ಫೋನ್ ಪೇ ಮಾಡು.
ಹಾಂ, ಇದೆಯಾ?
ಇಲ್ಲೇ ಇದೆ ಅಂತ ನೋಡಿ.
ಹ್ಞೂ
ಸರಿ. ಎಷ್ಟು ಡಾಕ್ಟ್ರೆ ಅಂದಿದ್ದು ಅಮೌಂಟು?
ಅಮೌಂಟ್ ಎರಡೂವರೆ ಎರಡೂವರೆ ಸಾವಿರ.
ಎರಡು ಸಾವಿರ.
ನೋಡೊಂಚೂರು ಕಡಿಮೆ ತಾಳಿ ಡಾಕ್ಟ್ರೆ.
ಏನು ಮಾಡಪ್ಪ, ನೋಡೋದು ನೋಡಿದ್ರೆ ಹಂಗಾಗಿದೆ. ನೀವು ಮಾಡ್ಕೊಂಬಂದಿರೋದು ಏನು
ಹಾಂ
ಬ್ಯಾಂಡೇಜಿಂಗ್, ಎರಡು ಇಂಜೆಕ್ಷನ್, ಮಾತ್ರೆ.
ಹಾಂ
ಇಂಜೆಕ್ಷನು ಎಲ್ಲ ಹಾಕಿರೋದು.
ಹ್ಞೂ ಹ್ಞೂ
ಹಾಂ ನೋಡಿ, ಹೆಚ್ಚು ಕಡಿಮೆ ನೋಡ, ಇನ್ನೂ ಬರ್ತೀಯಲ್ಲ, ಹೋಗಪ್ಪ.
ಸರಿ ಡಾಕ್ಟ್ರೆ, ಆಯ್ತು. ಈ ರಾಜು, ಇನ್ನೊಂದು ಏನೋ ಕೇಳೋದಿದೆ ನಿಂಗೆ ಡೌಟ್ ಏನಾರ?
ಹ್ಮ್
ಇದು ಯಾವ ಕನೆಕ್ಷನ್ ಕಟ್ಟ ಇಲ್ಲ ಅಲ್ವಾ ಡಾಕ್ಟ್ರೆ?
ಏನಿಲ್ಲಪ್ಪ, ಕೆಳಗೆ ಕೆಳಗಡೆ ಇದು ಮಾತ್ರ ಆಗಿರೋದು.
ಏನಿಲ್ಲ ರಾಜು, ಈ ಜಾಯಿಂಟ್ ಮುರ್ಕೊಂಡ್ಬಿಟ್ಟಿದ್ ಮೈನ್ ಮೂಳೆ ಮೇಲೆ ಬಿದ್ದಲ್ಲ, ಇಪ್ಪತ್ತಡಿ ಮರದ ಮೇಲಿಂದ ಬಿದ್ದಲ್ಲ ನೀನು. ಬಿದ್ದಿದ್ ಕೂಡಲೇ ಫಸ್ಟ್ ನೀನು ಸೊಂಟ ಕೊಟ್ಟಿಲ್ಲ, ಸೊಂಟ ಕೊಟ್ಟು ನೀ ಸೊಂಟ ಮುರ್ಕೊಂಡು ಹೋದಲ್ವ ಡಾಕ್ಟ್ರೆ?
ಹ್ಮ್ ಸೊಂಟನ ಇಲ್ದಂಗೆ ಆಗಲ್ಲ.
ಪರ್ಮನೆಂಟ್ ಮಾಡ್ಕೋಬೇಕಾಗೋದು. ಹೆಂಗೋ ಕಾಲ ಆಯ್ತು ಬಿಡು, ಹೆಂಗೋ ಬಿಡು, ದೇವ್ರ ಹೆಂಗೋ ನಮ್ ಕಡೆ ಇದ್ದಾನೆ, ಹೆಂಗೋ ಇಷ್ಟೆಲ್ಲ ಆಯ್ತಲ್ಲ, ಕಡಿಮೆ ಆಗುತ್ತೆ ಬಿಡು.
ಹಾಂ ಆಯ್ತು.
ಮುಂದೆ ಮುಂದೆ ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ ಡಾಕ್ಟ್ರೆ?
ಇಲ್ಲ, ಒಂದ್ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದ್ಸಲ ಒಂದ್ಸತಿ ಡ್ರೆಸ್ಸಿಂಗ್ ಮಾಡಬೇಕು, ಬರಬೇಕು, ಆಯ್ತಾ?
ಹಾ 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 ಸರಿ ಡಾಕ್ಟ್ರೆ, ಆಯ್ತು.
ಹ್ಮ್ ಓಕೆ, ಆಯ್ತು. ಹ್ಮ್
ಹೋಗೋಣ ರಾಜು, ಬಾ ರಾಜು, ನಿಧಾನ.
ಹ್ಮ್.
ಇಷ್ಟು ಅಲ್ಲಿ ತನಕ ಡ್ರಾಪ್ ಮಾಡಪ್ಪ ಅಲ್ಲಿ ಆಚೆ ಬೈಕ್ ಹತ್ರ, ನಿಧಾನ.
ಆಯ್ತು ಆಯ್ತು.
ಇದ್ರಿ ಬೆಂಗಳೂರಲ್ಲಿ ಓಲಾ ಊಬರು ಅಂತ ಟ್ರಾಫಿಕಲ್ಲೂ ನೀವು ಗಾಡಿ ಚೆನ್ನಾಗಿ ಓಡಿಸ್ತಿದ್ರಿ. ಅದಲ್ದಲೆ ಗೂಡ್ಸ್ ಗಾಡಿ ಬೇರೆ ತಗೊಂಡ್ರಿ, ಆ ಗಾಡಿನೂ ಚೆನ್ನಾಗಿ ಓಡಿಸ್ತಾ ಇದ್ರಿ. ಈ ಈ ರೀತಿ ಬೇರೆ ಮಾಡ್ಕೊಂಬಿಟ್ಟಿರ, ನಿಮ್ಮ ಕಾಲ್ ಬೇರೆ ಕಾಲ್ ಬೇರೆ ಮುರ್ಕೊಂಡಿರ. ಹಾಂ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ರಾಜು ಅವರೇ? ಮಕ್ ಜನಗಳಿಗೆ ತಿಳಿಸೋ ಸಂದೇಶ ಏನಂತ ಹೇಳ್ತೀರಾ ನೀವು? ಹ್ಞೂ.
ನನ್ನ ಬದುಕು ಹಿಂಗಾಗುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ. ಗೊತ್ತಿಲ್ಲದಿರೋ ಕೆಲಸ ಮಾಡೋಕ್ಕೋಗಿ ಈ ಇನ್ಸಿಡೆಂಟ್ ನಡೆದೋಯ್ತು ನನ್ನ ಜೀವನದಲ್ಲಿ. ಗೊತ್ತಿರೋ ಗೊತ್ತಿಲ್ಲದಿರೋ ವರ್ಕ್ನ ಯಾರೂ ಹಿಂಗೆ ಮಾಡೋಕ್ಕೆ ಹೋಗಬೇಡಿ. ಇದೊಂದು ನಿಮಗೊಂದು ಲೆಸನ್ನು ನನ್ನಿಂದ. ನಮಸ್ತೆ.